ಜ್ಯೋತಿಷ್ಯದಲ್ಲಿ ಕೆಲವು ಗ್ರಹಗಳ ಕಾಂಬಿನೇಷನ್ಗಳು ಲೈಫ್ ಚೇಂಜಿಂಗ್ ಆಗಿರ್ತವೆ ಅಂತ ಹೇಳ್ತಾರೆ. ಅಂಥ ಒಂದು ಪವರ್ಫುಲ್ ಯೋಗಾನೇ ಗಜಕೇಸರಿ ಯೋಗ.
ಹೌದು.
ಇವತ್ತು ನಾವು ಮಾತಾಡಕ್ ಹೊರಟಿರೋ ಟಾಪಿಕ್ ಇದೆ. ನಮ್ಮ ಮುಂದಿರುವ ಈ ಸೋರ್ಸ್ಗಳ ಪ್ರಕಾರ 2026ನೇ ಇಸ್ವಿ ಮಕರ ರಾಶಿಯವರಿಗೆ ಯಾಕೆ ಒಂದು ಟರ್ನಿಂಗ್ ಪಾಯಿಂಟ್ ಆಗಬಹುದು ಮತ್ತು ಈ ಗಜಕೇಸರಿ ಯೋಗ ಅವರಿಗೆ ಹೇಗೆ ಸ್ಪೆಷಲ್ ರಿಸಲ್ಟ್ಸ್ ಕೊಡ್ಲಿದೆ ಅನ್ನೋದ್ರ ಬಗ್ಗೆ ಆಳವಾಗಿ ಚರ್ಚೆ ಮಾಡೋಣ.
ಖಂಡಿತ.
ಈ ಯೋಗ ಅಂದ್ರೆ ಏನು, 2026 ಯಾಕಿಷ್ಟು ಸ್ಪೆಷಲ್, ಮತ್ತೆ ಸ್ಟೂಡೆಂಟ್ಸಿಂದ ಹಿಡಿದು ಬಿಸ್ನೆಸ್ ಮೆನ್ಗಳ ತನಕ ಎಲ್ಲರ ಮೇಲೆ ಇದರ ಎಫೆಕ್ಟ್ ಹೇಗಿರುತ್ತೆ ಅಂತ ಡೀಟೇಲ್ ಆಗಿ ನೋಡೋಣ.
ಖಂಡಿತ. ಈ ಚರ್ಚೆ ಶುರು ಮಾಡೋಕ್ ಮುಂಚೆ ಈ ಗಜಕೇಸರಿ ಅನ್ನೋ ಪದದ ಅರ್ಥವನ್ನ ನಮ್ಮ ಸೋರ್ಸ್ಗಳು ತುಂಬಾ ಚೆನ್ನಾಗಿ ಬಿಡಿಸಿ ಹೇಳಿವೆ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಈ ಯೋಗದ ಶಕ್ತಿ ಏನು ಅಂತ ನಮ್ಗೆ ಗೊತ್ತಾಗುತ್ತೆ. ಗಜ ಅಂದ್ರೆ ಆನೆ. ಆನೆ ಅಂದ್ರೆ ಬರೀ ಶಕ್ತಿಯಲ್ಲ, ಅದು ಸ್ಥಿರತೆ, ಬುದ್ಧಿವಂತಿಕೆ ಮತ್ತು ಗೌರವದ ಸಂಕೇತ. ಕೇಸರಿ ಅಂದ್ರೆ ಸಿಂಹ. ಅದು ಧೈರ್ಯ, ನಾಯಕತ್ವ ಮತ್ತು ಒಂದ್ ರೀತಿಯ ರಾಯಲ್ ಆಟಿಟ್ಯೂಡ್ನ ಪ್ರತೀಕ.
ಓ, ಸೊ ಇದು ಬರೀ ಎರಡು ಪ್ರಾಣಿಗಳ ಹೆಸರಲ್ಲ, ಎರಡು ದೊಡ್ಡ ಶಕ್ತಿಗಳ ಸಂಕೇತ.
ಎಕ್ಸಾಕ್ಟ್ಲಿ. ಬುದ್ಧಿವಂತಿಕೆ ಮತ್ತು ಧೈರ್ಯ, ಸ್ಥಿರತೆ ಮತ್ತು ನಾಯಕತ್ವ, ಈ ಎರಡೂ ಮಹಾನ್ ಶಕ್ತಿಗಳು ಒಟ್ಟಿಗೆ ಸೇರಿದಾಗ ಏನಾಗುತ್ತೋ ಅದೇ ಗಜಕೇಸರಿ ಯೋಗದ ಫಲ. ಜ್ಯೋತಿಷ್ಯದ ಪ್ರಕಾರ ಇದು ಕೇವಲ ಲಕ್ಕಲ್ಲ, ಬದಲಿಗೆ ಒಬ್ಬ ವ್ಯಕ್ತಿಯಲ್ಲಿರುವ ಸಾಮರ್ಥ್ಯ ಮತ್ತು ಜ್ಞಾನಕ್ಕೆ ಸಿಗುವ ಒಂದು ಕಾಸ್ಮಿಕ್ ಬೂಸ್ಟ್ ಅಂತ ಹೇಳ್ಬಹುದು.
ಸರಿ, ಹಾಗಾದ್ರೆ ಇದನ್ನ ಇನ್ನಷ್ಟು ಡೀಪ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲಿಗೆ ಮಕರ ರಾಶಿಯವರ ಬಗ್ಗೆನೇ ಮಾತಾಡೋಣ. ಈ ಆಕರಗಳಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಇವರ ಯಶಸ್ಸು ತಡವಾಗಿ ಬರುತ್ತೆ, ಆದರೆ ಪರ್ಮನೆಂಟ್ ಆಗಿರುತ್ತೆ ಅಂತ ಹೇಳಲಾಗಿದೆ. ಇದರ ಹಿಂದಿನ ಜ್ಯೋತಿಷ್ಯದ ಕಾರಣ ಏನು?
ಹೌದು, ಇದರ ಮೂಲ ಕಾರಣ ಮಕರ ರಾಶಿಯ ಅಧಿಪತಿ ಶನೈಶ್ಚರ. ಶನಿ ಅಂದ್ರೇನೆ ಶಿಸ್ತು, ತಾಳ್ಮೆ, ಕಠಿಣ ಪರಿಶ್ರಮ ಮತ್ತು ನ್ಯಾಯ. ಶನಿಯ ಪ್ರಭಾವದಿಂದ ಮಕರ ರಾಶಿಯವರು ಹುಟ್ಟಿನಿಂದಲೇ ತುಂಬಾ ಡಿಸಿಪ್ಲಿನ್ಡ್ ಆಗಿರ್ತಾರೆ. ಅವರು ಶಾರ್ಟ್ಕಟ್ಗಳನ್ನ ಹುಡುಕಲ್ಲ, ಪ್ರತಿಯೊಂದನ್ನೂ ಸಮಯ ತೆಗೆದುಕೊಂಡು ಕಷ್ಟಪಟ್ಟು ಮಾಡ್ತಾರೆ. ಅದಕ್ಕೆ ಇವರನ್ನು ಕಾಲದ ಪರೀಕ್ಷೆಯನ್ನು ಎದುರಿಸಿ ನಿಲ್ಲುವವರು ಅಂತ ಹೇಳ್ತಾರೆ.
ಅಂದ್ರೆ ಶನಿ ಒಂದ್ ರೀತಿ ಕಠಿಣ ಟೀಚರ್ ಇದ್ದಾಗೆ ಅಲ್ವಾ? ಸುಲಭವಾಗಿ ಪಾಸ್ ಮಾಡಲ್ಲ.
ಪರ್ಫೆಕ್ಟ್ ಆಗಿ ಹೇಳಿದ್ರಿ. ಇದೇ ಕಾರಣದಿಂದ ಇವರಿಗೆ ಯಶಸ್ಸು ತಕ್ಷಣಕ್ಕೆ ಸಿಗೋಲ್ಲ. ಬೇರೆಯವರು ಬೇಗ ಸಕ್ಸಸ್ ಆಗೋದನ್ನ ನೋಡಿ ಇವರಿಗೆ ಕೆಲವೊಮ್ಮೆ ಬೇಜಾರಾಗ್ಬೋದು. ಆದ್ರೆ ಇವರ ಸಕ್ಸಸ್ನ ಫೌಂಡೇಶನ್ ತುಂಬಾ ಗಟ್ಟಿಯಾಗಿರುತ್ತೆ.
ಓಕೆ.
ಜವಾಬ್ದಾರಿ, ಕುಟುಂಬದ ಬಗ್ಗೆ ಕಾಳಜಿ ಮತ್ತು ಸೈಲೆಂಟ್ ಆಗಿ ಕೆಲ್ಸ ಮಾಡಿ ದೊಡ್ಡ ರಿಸಲ್ಟ್ ಕೊಡೋ ಗುಣ ಇವ್ರದು. ಇದೆಲ್ಲ ಶನಿಯ ಬಳುವಳಿ.
ಮಕರ ರಾಶಿಯವರ ಈ ತಾಳ್ಮೆಯ ಗುಣದ ಬಗ್ಗೆ ಕೇಳಿದ್ರೆ ಈ ಗಜಕೇಸರಿ ಯೋಗದಂತಹ ಒಂದು ಡೈನಾಮಿಕ್ ಯೋಗ ಅದಕ್ಕೆ ಹೇಗೆ ಕನೆಕ್ಟ್ ಆಗುತ್ತೆ ಅನ್ನೋ ಕುತೂಹಲ ಮೂಡುತ್ತೆ.
ಜ್ಯೋತಿಷ್ಯದ ಪ್ರಕಾರ ಈ ಯೋಗ ಹೇಗೆ ಫಾರ್ಮ್ ಆಗುತ್ತೆ? ಇದರ ಮೆಕ್ಯಾನಿಕ್ಸ್ ಏನು?
ಇದು ತುಂಬಾ ಇಂಟ್ರೆಸ್ಟಿಂಗ್ ಪ್ರಶ್ನೆ. ಇದರ ಟೆಕ್ನಿಕಲ್ ವ್ಯಾಖ್ಯಾನ ತುಂಬಾ ಸರಳ. ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಚಂದ್ರ ಎಲ್ಲಿದ್ದಾನೋ ಅಲ್ಲಿಂದ 1, 4, 7 ಅಥವಾ 10ನೇ ಮನೆಗಳಲ್ಲಿ, ಅಂದ್ರೆ ಕೇಂದ್ರ ಸ್ಥಾನಗಳಲ್ಲಿ ಗುರುಗ್ರಹ ಇದ್ರೆ ಗಜಕೇಸರಿ ಯೋಗ ಉಂಟಾಗುತ್ತೆ.
ಓಕೆ, ಇದನ್ನು ಸ್ವಲ್ಪ ಸುಲಭವಾಗಿ ವಿವರಿಸ್ಬೋದಾ? ನಾರ್ಮಲ್ ಆಗಿ ಜನರಿಗೆ ಅರ್ಥ ಆಗೋ ಹಾಗೆ.
ಖಂಡಿತ. ಹೀಗೆ ಯೋಚನೆ ಮಾಡಿ. ಚಂದ್ರ ಅಂದ್ರೆ ನಮ್ಮ ಮನಸ್ಸು, ನಮ್ಮ ಇಮೋಷನಲ್ ಕೋರ್.
ಹ್ಮ್ ಹ್ಮ್
ಗುರು ಅಂದ್ರೆ ಜ್ಞಾನ, ಬುದ್ಧಿವಂತಿಕೆ ಮತ್ತು ಅವಕಾಶ. ನಿಮ್ಮ ಮನಸ್ಸಿಗೆ ನಿಮ್ಮ ಜ್ಞಾನ ಒಂದು ಪವರ್ಫುಲ್ ಸಪೋರ್ಟ್ ಆಗಿ ನಿಂತಾಗ ಏನಾಗುತ್ತೆ ಅಂದ್ರೆ, ಜ್ಞಾನವು ಮನಸ್ಸಿನ ಜೊತೆಗೇ ಇರಬಹುದು ಅಥವಾ ಅದಕ್ಕೆ ನೇರವಾದ ಬೆಂಬಲ ಕೊಡುವ ಜಾಗದಲ್ಲಿರಬಹುದು. ಈ ರೀತಿ ಗುರು ಮತ್ತು ಚಂದ್ರ ಒಂದು ಪವರ್ಫುಲ್ ಸಿನರ್ಜಿ ಕ್ರಿಯೇಟ್ ಮಾಡಿದಾಗ
ಗಜಕೇಸರಿ ಯೋಗ ಉಂಟಾಗುತ್ತಾ?
ಹೌದು. ಇದು ವ್ಯಕ್ತಿಗೆ ಮಾನಸಿಕ ಸ್ಥಿರತೆ, ಕ್ಲಿಯರ್ ಥಿಂಕಿಂಗ್ ಮತ್ತು ಸಮಾಜದಲ್ಲಿ ಗೌರವ ತಂದುಕೊಡುತ್ತೆ.
ವಾವ್, ಈ ಅನಾಲಜಿ ತುಂಬಾ ಕ್ಲಿಯರ್ ಆಗಿದೆ. ಅಂದ್ರೆ ಮನಸ್ಸು ಮತ್ತು ಬುದ್ಧಿ ಒಂದೇ ಲೈನಲ್ಲಿ ಬರೋದು ಅಂತ. ಸರಿ, ಈಗ ಅಸಲಿ ವಿಷಯಕ್ಕೆ ಬರೋಣ. ಇಲ್ಲಿಂದಾನೇ ಇದು ರಿಯಲ್ ಇಂಟ್ರೆಸ್ಟಿಂಗ್ ಆಗೋದು. ಬೇರೆ ಎಲ್ಲ ವರ್ಷಗಳನ್ನ ಬಿಟ್ಟು 2026ನೇ ಇಸ್ವಿ ಮಕರ ರಾಶಿಯವರಿಗೆ ಯಾಕಿಷ್ಟು ಮಹತ್ವದ್ದು ಅಂತ ಈ ಸೋರ್ಸ್ಗಳು ಒತ್ತಿ ಹೇಳ್ತಿವೆ?
ಸ್ಟಾರ್ಮ್ ತರಹ ಇದೆ, ಅದೇ ಪಾಸಿಟಿವ್ ರೀತಿಯಲ್ಲಿ. ಮೊದಲನೇ ಮತ್ತು ಮುಖ್ಯವಾದ ಕಾರಣ ಜ್ಞಾನಕಾರಕನಾದ ಗುರುವಿನ ಸಂಚಾರ. ಇದು ಹೊಸ ಅವಕಾಶಗಳನ್ನ, ಹೊಸ ಐಡಿಯಾಗಳನ್ನ ಮತ್ತು ಕಲಿಯುವ ಉತ್ಸಾಹವನ್ನ ಹೆಚ್ಚಿಸುತ್ತೆ.
ಸರಿ.
ಎರಡನೆಯದಾಗಿ, ಮಕರ ರಾಶಿಯ ಅಧಿಪತಿಯಾದ ಶನಿ ತಾನೇ ಸ್ಥಿರವಾಗಿ ಬೆಂಬಲ ಕೊಡುವಂತಹ ಸ್ಥಿತಿಯಲ್ಲಿರ್ತಾನೆ. ಅಂದ್ರೆ ಫೌಂಡೇಶನ್ ಕೂಡ ಸ್ಟ್ರಾಂಗ್, ಅದರ ಮೇಲೆ ಕಟ್ಟುವ ಬಿಲ್ಡಿಂಗ್ ಕೂಡ ಅದ್ಭುತವಾಗಿರುತ್ತೆ.
ಇದರಲ್ಲಿ ದಶೆ ಅನ್ನೋ ಕಾನ್ಸೆಪ್ಟ್ ಬಗ್ಗೆನೂ ಹೇಳಲಾಗಿದೆ. ಚಂದ್ರದಶೆ ಅಥವಾ ಗುರುದಶೆ ನಡೀತಾ ಇದ್ರೆ ಫಲ ಡಬಲ್ ಆಗುತ್ತೆ ಅಂತ. ಅಂದ್ರೇನು?
ಹೌದು, ಜ್ಯೋತಿಷ್ಯದಲ್ಲಿ ದಶಾ ಪದ್ಧತಿ ಅಂತ ಇದೆ. ಇದು ನಮ್ಮ ಜೀವನದ ಬೇರೆ ಬೇರೆ ಹಂತಗಳಲ್ಲಿ ಯಾವ ಗ್ರಹದ ಪ್ರಭಾವ ಹೆಚ್ಚಾಗಿರುತ್ತೆ ಅಂತ ಹೇಳುತ್ತೆ. ಯಾರಿಗೆ ಆ ಸಮಯದಲ್ಲಿ ಚಂದ್ರ ಅಥವಾ ಗುರುವಿನ ಪ್ರಭಾವ ನಡೀತಾ ಇರುತ್ತೋ, ಅಂದ್ರೆ ಚಂದ್ರದಶೆ ಅಥವಾ ಗುರುದಶೆ, ಅವರಿಗೆ ಈ ಗಜಕೇಸರಿ ಯೋಗದ ಫಲಗಳು 100 ಪಟ್ಟು ಹೆಚ್ಚಾಗಿ ಸಿಗುತ್ತೆ.
ಓ.
ಅದಕ್ಕೆ ಈ ವರ್ಷವನ್ನ ನಮ್ಮ ಸೋರ್ಸ್ಗಳಲ್ಲಿ ಹಿಂದಿನ ಪರಿಶ್ರಮಕ್ಕೆ ಪ್ರತಿಫಲ ಸಿಗುವ ವರ್ಷ ಅಂತ ವಿಶ್ಲೇಷಿಸಲಾಗಿದೆ. ಇದು ಮ್ಯಾಜಿಕ್ ಅಲ್ಲ, ಇದು ಕಾಸ್ಮಿಕ್ ಲೆವರೇಜ್.
ಕಾಸ್ಮಿಕ್ ಲೆವರೇಜ್, ಚೆನ್ನಾಗಿದೆ ಈ ಪದ. ಅಂದ್ರೆ ಇಷ್ಟು ದಿನ ಸೈಲೆಂಟ್ ಆಗಿ ಮಾಡಿದ ಹಾರ್ಡ್ವರ್ಕ್ಗೆ ಒಂದು ಮೈಕ್ ಸಿಕ್ಕಿದಾಗೆ. ಈಗ ಇದರಲ್ಲಿ ನಕ್ಷತ್ರಗಳ ಪಾತ್ರ ಏನು? ಮಕರ ರಾಶಿಯೊಳಗೆ ಬೇರೆ ಬೇರೆ ನಕ್ಷತ್ರದ ಒಳಗೆ ಬೇರೆ ಬೇರೆ ರೀತಿ ಫಲ ಇರುತ್ತಾ?
ಖಂಡಿತ. ಇದು ಇನ್ನೊಂದು ಇಂಟ್ರೆಸ್ಟಿಂಗ್ ಲೇಯರ್. ಈ ಆಕಾರಗಳ ಪ್ರಕಾರ ಮಕರ ರಾಶಿಯ ಮೂರು ಮುಖ್ಯ ನಕ್ಷತ್ರಗಳಿಗೆ ಈ ಯೋಗದ ಬಲ ವಿಶೇಷವಾಗಿ ಸಿಗತ್ತೆ.
ಓಕೆ.
ಮೊದಲನೆಯದು ಉತ್ತರಾಷಾಢ. ಈ ನಕ್ಷತ್ರದವರಿಗೆ ರಾಜಯೋಗ, ಅಂದ್ರೆ ಅಧಿಕಾರ, ಲೀಡರ್ಶಿಪ್ ಪೊಸಿಷನ್ ಸಿಗುವ ಸಾಧ್ಯತೆಗಳು ಹೆಚ್ಚಾಗಿರತ್ತೆ.
ಎರಡನೆಯದು ಶ್ರವಣ. ಈ ನಕ್ಷತ್ರದ ಚಿಹ್ನೆಯೇ ಕಿವಿ, ಅಂದ್ರೆ ಕೇಳುವುದು, ಕಲಿಯುವುದು. ಇವರಿಗೆ ಜ್ಞಾನ, ಕೀರ್ತಿ, ಅಕಾಡೆಮಿಕ್ ಸಕ್ಸಸ್ ಸಿಗತ್ತೆ. ಮೂರನೆಯದು ಧನಿಷ್ಠ. ಈ ನಕ್ಷತ್ರದವರಿಗೆ ಹಣ, ಆಸ್ತಿ ಮತ್ತು ಖ್ಯಾತಿ ಅಂದೇ ಫೇಮ್ ಸಿಗುವ ಯೋಗವಿದೆ.
ಓ, ಇದು ಫ್ಯಾಸಿನೇಟಿಂಗ್. ಅಂದ್ರೆ ಯೋಗ ಒಂದೇ ಆದ್ರೂ ಅದು ವ್ಯಕ್ತಿಯ ಮೂಲ ಗುಣಕ್ಕೆ ತಕ್ಕಂತೆ ರಿಸಲ್ಟ್ ಕೊಡುತ್ತೆ. ಶ್ರವಣ ನಕ್ಷತ್ರದವರಿಗೆ ಜ್ಞಾನವನ್ನ ಆಂಪ್ಲಿಫೈ ಮಾಡಿದ್ರೆ, ಧನಿಷ್ಠ ನಕ್ಷತ್ರದವರಿಗೆ ಸಂಪತ್ತನ್ನ ಆಂಪ್ಲಿಫೈ ಮಾಡುತ್ತೆ. ಇದು ತುಂಬಾ ಡೀಟೇಲ್ಡ್ ಅನಾಲಿಸಿಸ್.
ಹೌದು. ಗಜಕೇಸರಿ ಯೋಗದ ಜೊತೆಗೆ ಶನಿಯ ಬೆಂಬಲವೂ ಸೇರೋದ್ರಿಂದ ಈ ನಕ್ಷತ್ರದವರಿಗೆ ನಮ್ಮ ಸೋರ್ಸ್ಗಳು ಹೇಳೋ ಹಾಗೆ ಹೈ ಲೆವೆಲ್ ಸಕ್ಸಸ್ ಸಿಗುವ ಎಲ್ಲಾ ಸಾಧ್ಯತೆಗಳೂ ಇವೆ.
ಸರಿ, ಈಗ ಒಂದು ವರ್ಷದ ಸಂಪೂರ್ಣ ಚಿತ್ರಣವನ್ನು ನೋಡೋಣ. 2026ರ ಆರಂಭದಿಂದ ಕೊನೆಯವರೆಗೂ ಮಕರ ರಾಶಿಯವರ ಜೀವನದಲ್ಲಿ ಯಾವ ರೀತಿ ಬದಲಾವಣೆಗಳನ್ನು ನಿರೀಕ್ಷಿಸಬಹುದು ಅಂತ ಈ ಮೆಟೀರಿಯಲ್ ಹೇಳುತ್ತೆ.
ಇದನ್ನ ಒಂದು ಕಥೆಯ ತರಹ ನೋಡಬಹುದು. ನಮ್ಮ ಸೋರ್ಸ್ಗಳು ಇದನ್ನ ಒಂದು ರೀತಿಯ 3 ಆಕ್ಟ್ ಸ್ಟೋರಿ ತರಹ ವಿವರಿಸಿವೆ. ಆಕ್ಟ್ 1 ಜನವರಿಯಿಂದ ಮಾರ್ಚ್. ಈ ಸಮಯವನ್ನ ಕರ್ಮ ಕ್ಲಿಯರಿಂಗ್ ಪೀರಿಯಡ್ ಅಂತ ಕರೆಯಲಾಗಿದೆ.
ಒಂದ್ ನಿಮಿಷ, ಕರ್ಮ ಕ್ಲಿಯರಿಂಗ್ ಪೀರಿಯಡ್ ಕೇಳೋಕೆ ಸ್ವಲ್ಪ ಭಯಾನಕವಾಗಿದೆ. ಅಂದ್ರೆ ವರ್ಷದ ಆರಂಭದಲ್ಲೇ ಕಷ್ಟನಾ? ಇದು ಒಳ್ಳೆ ಯೋಗ ಅಂದ್ಮೇಲೆ ಹೀಗ್ಯಾಕೆ?
ಒಳ್ಳೆ ಪ್ರಶ್ನೆ. ಇದು ಕಷ್ಟ ಅಂತ ಅಲ್ಲ, ಇದನ್ನ ಹೀಗೆ ಅರ್ಥ ಮಾಡ್ಕೋಬೇಕು. ಒಂದು ದೊಡ್ಡ ಕಟ್ಟಡ ಕಟ್ಟೋಕ್ ಮುಂಚೆ ಹಳೇ ಕಟ್ಟಡವನ್ನ ಕೆಡವಿ ಜಾಗ ಕ್ಲೀನ್ ಮಾಡ್ಬೇಕಲ್ವಾ, ಹಾಗೆ. ಭವಿಷ್ಯದಲ್ಲಿ ದೊಡ್ಡ ಯಶಸ್ಸು ಬರೋಕ್ ಮುಂಚೆ ಹಳೆ ಲೆಕ್ಕಾಚಾರಗಳು, ಹಳೆ ಸಮಸ್ಯೆಗಳು, ಮನಸ್ಸಲ್ಲಿರೋ ಗೊಂದಲಗಳು ಕ್ಲಿಯರ್ ಆಗ್ಬೇಕು. ಈ ಸಮಯದಲ್ಲಿ ಸ್ವಲ್ಪ ಮಾನಸಿಕ ಒತ್ತಡ ಇರಬಹುದು, ಆದ್ರೆ ಇದು ಭವಿಷ್ಯದ ಸಕ್ಸಸ್ಗೆ ಬೇಕಾದ ತಯಾರಿ. ಇದು ಒಂದು ರೀತಿಯ ಕಾಸ್ಮಿಕ್ ಕ್ಲೀನಿಂಗ್ ಪ್ರಾಸೆಸ್.
ಓಕೆ, ಅರ್ಥ ಆಯ್ತು. ಸೊ ಇದು ಫ್ಯೂಚರ್ಗೆ ಒಂದು ರೀತಿಯ ಫೌಂಡೇಶನ್ ಕ್ಲೀನಿಂಗ್. ಹಾಗಾದ್ರೆ ಆಕ್ಟ್ 2 ಯಾವಾಗ ಶುರುವಾಗುತ್ತೆ?
ಆಕ್ಟ್ 2 ಏಪ್ರಿಲ್ನಿಂದ ಸೆಪ್ಟೆಂಬರ್ವರೆಗೆ. ಇಲ್ಲಿಂದ ಹೊಸ ಅವಕಾಶಗಳ ಬಾಗಿಲು ತೆರೆಯುತ್ತೆ. ಏಪ್ರಿಲ್ನಿಂದ ಜೂನ್ವರೆಗೆ ಜಾಬ್ ಇಂಟರ್ವ್ಯೂಗಳಲ್ಲಿ ಸಕ್ಸಸ್, ಹೊಸ ಪ್ರಪೋಸಲ್ಗಳು, ಸ್ಟೂಡೆಂಟ್ಸ್ಗೆ ಓದಿನಲ್ಲಿ ಫೋಕಸ್ ಜಾಸ್ತಿಯಾಗೋದು, ಇದೆಲ್ಲ ಶುರುವಾಗುತ್ತೆ. ನಂತರ ಜುಲೈನಿಂದ ಸೆಪ್ಟೆಂಬರ್ವರೆಗೆ ಆರ್ಥಿಕ ಬೆಳವಣಿಗೆಯ ಸಮಯ. ಕೆಲಸದಲ್ಲಿ ಪ್ರಮೋಷನ್, ಬಿಸ್ನೆಸ್ನಲ್ಲಿ ಲಾಭ, ಹಣಕಾಸಿನ ಸ್ಥಿರತೆ ಬರುವ ಸಮಯವಿದು.
ಹಾಗಾದ್ರೆ ವರ್ಷದ ಕೊನೆಯಲ್ಲಿ, ಅಂದ್ರೆ ಫೈನಲ್ ಆಕ್ಟ್ನಲ್ಲಿ ಒಂದು ದೊಡ್ಡ ಪೇ ಆಫ್ ನಿರೀಕ್ಷಿಸಬಹುದಾ?
ಖಂಡಿತ. ಆಕ್ಟ್ 3 ಅಕ್ಟೋಬರ್ನಿಂದ ಡಿಸೆಂಬರ್. ಈ ಸಮಯದಲ್ಲಿ ಜೀವನದ ಒಂದು ದೊಡ್ಡ ತಿರುವು ಸಿಗುವ ಸಾಧ್ಯತೆ ಇದೆ ಅಂತ ನಮ್ಮ ಸೋರ್ಸ್ಗಳು ಬಲವಾಗಿ ಸೂಚಿಸುತ್ತವೆ. ಸಮಾಜದಲ್ಲಿ ದೊಡ್ಡ ಹೆಸರು, ದೊಡ್ಡ ಜವಾಬ್ದಾರಿ, ಕುಟುಂಬದಲ್ಲಿ ಸಂತೋಷ, ಹೀಗೆ ವರ್ಷದ ಆರಂಭದಲ್ಲಿ ಮಾಡಿದ ಕ್ಲೀನಿಂಗ್ ಮತ್ತು ಮಧ್ಯದಲ್ಲಿ ಮಾಡಿದ ಪ್ರಯತ್ನಕ್ಕೆ ದೊಡ್ಡ ಪ್ರತಿಫಲ ಸಿಗುವ ಸಮಯವಿದು.
ಈ ಇಡೀ ವರ್ಷದ ಜರ್ನಿ ಕೇಳಿದ್ರೆ ಇದೊಂದು ರೀತಿ ಕಷ್ಟಪಟ್ಟು ಬೆಟ್ಟ ಹತ್ತಿ ಮೇಲೆ ನಿಂತು ಸುಂದರ ದೃಶ್ಯ ನೋಡಿದ ಹಾಗೆ ಇದೆ. ಸರಿ, ಹಾಗಾದರೆ ಇದೆಲ್ಲದರ ಅರ್ಥ ಏನು? ಬೇರೆ ಬೇರೆ ಕ್ಷೇತ್ರದ ಜನರ ಮೇಲೆ ಇದರ ಪರಿಣಾಮ ಹೇಗಿರುತ್ತೆ? ಉದಾಹರಣೆಗೆ ವಿದ್ಯಾರ್ಥಿಗಳಿಂದ ಶುರು ಮಾಡೋಣ. ಅವರಿಗಿದು ಹೇಗೆ ಹೆಲ್ಪ್ ಆಗುತ್ತೆ?
ವಿದ್ಯಾರ್ಥಿಗಳಿಗೆ ಇದು ಗೋಲ್ಡನ್ ಪೀರಿಯಡ್ ಅಂತಾನೆ ಹೇಳ್ಬಹುದು. ಗುರು ಜ್ಞಾನಕಾರಕನಾಗಿರೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಕಷ್ಟ ಅಂತ ಅನಿಸೋ ಸಬ್ಜೆಕ್ಟ್ಗಳು ಕೂಡ ಸುಲಭವಾಗಿ ಅರ್ಥ ಆಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಿರೋರಿಗೆ ಇದು ಬೆಸ್ಟ್ ಟೈಮ್.
ಓಕೆ.
ನಮ್ಮ ಆಕಾರಗಳಲ್ಲಿ ಕೆಲವು ನಿರ್ದಿಷ್ಟ ಕ್ಷೇತ್ರಗಳನ್ನ ಹೆಸರಿಸಲಾಗಿದೆ. CA, IAS, banking, engineering ಮತ್ತು ಮೆಡಿಕಲ್ ಫೀಲ್ಡ್ನಲ್ಲಿರೋ ವಿದ್ಯಾರ್ಥಿಗಳಿಗೆ ಯಶಸ್ಸು ಖಚಿತ ಅಂತ ಹೇಳಲಾಗಿದೆ.
ಹಾಗಾದ್ರೆ ಉದ್ಯೋಗ ಮತ್ತು ವ್ಯವಹಾರದ ಕಥೆ ಏನು? ಯಾವ ಪ್ರೊಫೆಷನಲ್ನವರಿಗೆ ಹೆಚ್ಚು ಲಾಭ ಆಗ್ಬೋದು?
ಉದ್ಯೋಗದಲ್ಲಿರೋವರಿಗೆ ಸರ್ಕಾರಿ ಕೆಲಸ, ಅಡ್ಮಿನಿಸ್ಟ್ರೇಟಿವ್ ಹುದ್ದೆಗಳು, ಮ್ಯಾನೇಜ್ಮೆಂಟ್ ಮತ್ತು ಟೀಚಿಂಗ್ ಫೀಲ್ಡ್ನಲ್ಲಿ ದೊಡ್ಡ ಯಶಸ್ಸು ಸಿಗಲಿದೆ. ಯಾಕಂದ್ರೆ ಈ ಎಲ್ಲ ಕ್ಷೇತ್ರಗಳಿಗೂ ಗುರು ಮತ್ತು ಶನಿಯ ಬಲ ಬೇಕು. ಇನ್ನು ವ್ಯವಹಾರದಲ್ಲಿ ಶನಿ ಭೂಮಿಗೆ ಸಂಬಂಧಿಸಿದ ಗ್ರಹ ಆಗಿರೋದ್ರಿಂದ ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್ ಮತ್ತು ಕೃಷಿ ಸಂಬಂಧಿತ ಉದ್ಯಮಗಳಲ್ಲಿ ದೊಡ್ಡ ಲಾಭ ಇರುತ್ತೆ. ಜೊತೆಗೆ ಗುರು ಹಣಕಾಸಿಗೆ ಸಂಬಂಧಿಸಿರೋದ್ರಿಂದ ಫೈನಾನ್ಸ್ ಸೆಕ್ಟರ್ನಲ್ಲೂ ಪ್ರಗತಿ ಕಾಣಬಹುದು.
ಓಕೆ, ಈ ಯೋಗದ ಸಂಪೂರ್ಣ ಫಲವನ್ನ ಪಡೆಯೋಕೆ ನಮ್ಮ ಸೋರ್ಸ್ಗಳಲ್ಲಿ ಕೆಲವು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಆಧ್ಯಾತ್ಮಿಕ ಮತ್ತು ಪ್ರಾಕ್ಟಿಕಲ್ ಟಿಪ್ಸ್. ಅವುಗಳ ಬಗ್ಗೆ ಮಾತಾಡೋಣ. ಯಾವುವು ಅವು?
ಹೌದು, ಈ ಯೋಗದ ಎನರ್ಜಿಯನ್ನ ಆಕ್ಟಿವೇಟ್ ಮಾಡೋಕೆ ಕೆಲವು ಮಂತ್ರಗಳನ್ನ ಸೂಚಿಸಲಾಗಿದೆ. ಮೊದಲನೇದು ಮತ್ತು ಅತ್ಯಂತ ಶ್ರೇಷ್ಠ ಅಂತ ಪರಿಗಣಿಸಲಾಗಿರೋದು ಶಿವಮಂತ್ರ. ಓಂ ನಮಃ ಶಿವಾಯ.
ಯಾಕೆ ಶಿವಮಂತ್ರ? ಅದರ ಹಿಂದಿನ ಸಿಂಬಾಲಿಸಮ್ ಏನು?
ಶಿವ ಅಂದ್ರೆ ಲಯಕಾರಕ. ಅವನು ಹಳೆಯದನ್ನು ನಾಶ ಮಾಡಿ ಹೊಸದಕ್ಕೆ ಜಾಗ ಮಾಡಿಕೊಡೋವನು. ನಾವು ಮಾತಾಡಿದ್ವಲ್ಲ ಕರ್ಮ ಕ್ಲಿಯರಿಂಗ್ ಪೀರಿಯಡ್ ಅಂತ, ಅದಕ್ಕೆ ಶಿವನ ಆರಾಧನೆ ಸಹಾಯ ಮಾಡುತ್ತೆ.
ಓ, ಸರಿ ಸರಿ.
ಪ್ರತಿದಿನ ಬೆಳಗ್ಗೆ 5ರಿಂದ 7 ಗಂಟೆಯೊಳಗೆ 108 ಬಾರಿ ಜಪಿಸೋದು ತುಂಬಾ ಒಳ್ಳೆಯದು ಅಂತ ಹೇಳಲಾಗಿದೆ. ಇದ್ರ ಜೊತೆಗೆ ಜ್ಞಾನವೃದ್ಧಿಗಾಗಿ ಗುರು ಮಂತ್ರ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಕೂಡ ಪಠಿಸಬಹುದು.
ಮಂತ್ರಗಳ ಜೊತೆಗೆ ಪೂಜೆ, ದಿನ ಮತ್ತು ಬಣ್ಣಗಳ ಬಗ್ಗೆ ಕೂಡ ಸ್ಪೆಸಿಫಿಕ್ ಮಾಹಿತಿ ಇದೆ ಅಲ್ವಾ?
ಇದೆ. ಮುಖ್ಯವಾಗಿ ಮೂರು ದೇವರುಗಳ ಪೂಜೆ ಶ್ರೇಷ್ಠ. ಶಿವನ ಪೂಜೆ ಕರ್ಮಶುದ್ಧಿಗಾಗಿ, ಶನಿಯ ಪೂಜೆ ಅಡೆತಡೆಗಳ ನಿವಾರಣೆಗೆ ಮತ್ತು ಗಣೇಶನ ಪೂಜೆ ಯಾವುದೇ ಕೆಲಸ ಶುರು ಮಾಡಿದಾಗ ಯಶಸ್ಸು ಸಿಗ್ಲಿ ಅಂತ. ದಿನಗಳ ವಿಷಯಕ್ಕೆ ಬಂದ್ರೆ ಸೋಮವಾರ ಶಿವನಿಗೆ, ಗುರುವಾರ ಗುರು ಮಂತ್ರಕ್ಕೆ ಮತ್ತು ಶನಿವಾರ ಶನೇಶ್ವರನಿಗೆ ದೀಪ ಹಚ್ಚೋದು ಒಳ್ಳೇದು. ಪೂಜೆಗೆ ಸಂಜೆ 6ರಿಂದ 7 ಗಂಟೆಯ ಸಮಯ ಬೆಸ್ಟ್ ಅಂತ ಉಲ್ಲೇಖಿಸಲಾಗಿದೆ.
ಬಣ್ಣಗಳ ಬಗ್ಗೆನೂ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ. ಯಾವ ಬಣ್ಣಗಳು ಶುಭ ಮತ್ತು ಯಾವ ಬಣ್ಣಗಳನ್ನು ಅವಾಯ್ಡ್ ಮಾಡಬೇಕು? ಈಗ ಕೆಲವರಿಗಿದು ಮೂಢನಂಬಿಕೆ ಅನಿಸ್ಬೋದು. ಇದರಿಂದ ಏನಾದರೂ ಸೈಕಲಾಜಿಕಲ್ ಅಥವಾ ಸಿಂಬಾಲಿಕ್ ಕಾರಣ ಇದೆಯಾ?
ಖಂಡಿತ ಇದೆ. ಪ್ರತಿಯೊಂದು ಬಣ್ಣಕ್ಕೂ ಒಂದು ವೈಬ್ರೇಷನ್ ಇರುತ್ತೆ. ಮಕರ ರಾಶಿಗೆ ಶನಿಯ ಪ್ರಭಾವ ಇರೋದ್ರಿಂದ ಗ್ರೌಂಡಿಂಗ್ ಎನರ್ಜಿ ಇರೋ ಬಣ್ಣಗಳು ಸೂಟ್ ಆಗ್ತವೆ. ಕಪ್ಪು, ನೇವಿ ಬ್ಲೂ, ಗ್ರೇ ಮತ್ತು ಡಾರ್ಕ್ ಗ್ರೀನ್ ಬಣ್ಣಗಳು ಸ್ಥಿರತೆ ಮತ್ತು ಗಾಂಭೀರ್ಯವನ್ನ ಪ್ರತಿನಿಧಿಸ್ತವೆ. ಅದಕ್ಕೆ ಇವು ಶುಭ. ಆದ್ರೆ ನಿಯಾನ್ ರೆಡ್ ಅಥವಾ ತುಂಬಾ ಬ್ರೈಟ್ ಪಿಂಕ್ ಬಣ್ಣಗಳು ಚಂಚಲತೆಯನ್ನ ಸೂಚಿಸುತ್ತವೆ. ಆ ಸಮಯದಲ್ಲಿ ಫೋಕಸ್ ಚಂಚಲತೆಯಲ್ಲ. ಅದಕ್ಕೆ ಆ ಬಣ್ಣಗಳನ್ನ ಅವಾಯ್ಡ್ ಮಾಡೋದು ಉತ್ತಮ ಅಂತ ಸೋರ್ಸ್ಗಳು ಹೇಳ್ತವೆ. ದಿನಗಳ ವಿಚಾರದಲ್ಲೂ ಅಷ್ಟೇ. ಶನಿವಾರ ಮಕರ ರಾಶಿಗೆ ಬೆಸ್ಟ್ ದಿನ, ಗುರುವಾರ ಬೆಳವಣಿಗೆಗೆ ಮತ್ತು ಸೋಮವಾರ ಮಾನಸಿಕ ಶಾಂತಿಗೆ ಒಳ್ಳೇದು.
ಒಟ್ಟಾರೆಯಾಗಿ ಹೇಳೋದಾದ್ರೆ, 2026ರಲ್ಲಿ ಮಕರ ರಾಶಿಯವರಿಗೆ ಬರುವ ಗಜಕೇಸರಿ ಯೋಗ ಅನ್ನೋದು ಇಷ್ಟು ವರ್ಷಗಳ ಅವರ ತಾಳ್ಮೆ, ಶಿಸ್ತು ಮತ್ತು ಕಠಿಣ ಪರಿಶ್ರಮವನ್ನ ಆಂಪ್ಲಿಫೈ ಮಾಡುವ ಒಂದು ದೊಡ್ಡ ಅವಕಾಶ.
ಹೌದು.
ಶನಿ ಕಲಿಸಿದ ತಾಳ್ಮೆಯ ಅಡಿಪಾಯದ ಮೇಲೆ ಗುರು ಜ್ಞಾನದ ದಾರಿಯನ್ನ ತೋರಿಸ್ತಾನೆ ಮತ್ತು ಚಂದ್ರ ಮನಸ್ಸನ್ನ ಬಲಪಡಿಸ್ತಾನೆ. ಈ ಮೂರೂ ಶಕ್ತಿಗಳು ಒಟ್ಟಿಗೆ ಸೇರೋದೇ ಈ ಯೋಗದ ಸ್ಪೆಷಾಲಿಟಿ.
ಖಂಡಿತ. ಈ ಮೂರೂ ಶಕ್ತಿಗಳು 2026ರಲ್ಲಿ ಒಟ್ಟಿಗೆ ಸೇರಿದಾಗ ಮಕರ ರಾಶಿಯವರ ಜೀವನದಲ್ಲಿ ಒಂದು ರೀತಿಯ ರಾಜಯೋಗವೇ ಶುರುವಾಗುತ್ತೆ ಅಂತ ಈ ವಿಶ್ಲೇಷಣೆ ಹೇಳುತ್ತೆ. ಇದು ಆಕಸ್ಮಿಕವಾಗಿ ಬರುವ ಲಕ್ ಅಲ್ಲ. ಇದು ಅವರ ಕ್ಯಾರೆಕ್ಟರ್ಗೆ, ಅವರ ಹಾರ್ಡ್ ವರ್ಕಿಗೆ ಸಿಗುವ ಒಂದು ಕಾಸ್ಮಿಕ್ ಬಹುಮಾನ, ತಾಳ್ಮೆಯಿಂದ ಕಾದಿದ್ದಕ್ಕೆ ಸಿಗುವ ಫಲ.
ಈ ಚರ್ಚೆಯ ಕೊನೆಯಲ್ಲಿ ನನಗೊಂದು ಯೋಚನೆ ಬರ್ತಿದೆ. ವರ್ಷದ ಆರಂಭದಲ್ಲಿ ಕರ್ಮ ಕ್ಲಿಯರಿಂಗ್ ಪೀರಿಯಡ್ ಇದೆ, ಅಂದ್ರೆ ಹಳೆ ಲೆಕ್ಕಾಚಾರಗಳು ಮುಗಿದ ನಂತರವೇ ಯಶಸ್ಸಿನ ದಾರಿ ತೆರೆಯುತ್ತೆ ಅಂತ ಈ ಆಕರಗಳು ಹೇಳ್ತವೆ. ಹಾಗಾದ್ರೆ ಯಶಸ್ಸು ಅನ್ನೋದು ಕೇವಲ ಗ್ರಹಗಳ ಆಟವೇ, ಅಥವಾ ಅದು ನಾವು ಹಿಂದೆ ಮಾಡಿದ ಕೆಲಸಗಳಿಗೆ ಸಿಗುವ ಪ್ರತಿಫಲವೇ? ನಮ್ಮ ಭವಿಷ್ಯ ಮೊದಲೇ ಫಿಕ್ಸ್ ಆಗಿದೆಯಾ, ಅಥವಾ ನಮ್ಮ ಇವತ್ತಿನ ಶಿಸ್ತು ಮತ್ತು ಪ್ರಯತ್ನಗಳು ಅದನ್ನ ದಿನನಿತ್ಯ ರೂಪಿಸುತ್ತವೆಯಾ? ಬಹುಶಃ ಉತ್ತರ ಎರಡರ ನಡುವೆ ಎಲ್ಲೋ ಇರಬಹುದು. ಇದು ನಾವು ಆಳವಾಗಿ ಚಿಂತಿಸಬೇಕಾದ ವಿಷಯ.